ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಯಾಗ, ಯಜ್ಞ, ಹೋಮಗಳ ಒಂದು ಕಾರ್ಯರೂಪಣೆ ಮುಂದುವರೆದ ಭಾಗ. ಹೌದು ಸ್ನೇಹಿತರೆ, ನಾವು ಮೊದಲನೇ ಸಂಚಿಕೆಯಲ್ಲಿ ಮೂರು ನಿಯಮಗಳಾದ ಸಂಕಲ್ಪ ಮತ್ತು ನಾಂದಿ, ಪುಣ್ಯವಚನ, ತದನಂತರ ಯಾಗ, ಯಜ್ಞ ಮಂಡಲದ ರೂಪಣೆ ಮತ್ತು ಬಲಿಷ್ಠಗೊಳಿಸಲು ಯಾವ ರೀತಿಯಲ್ಲಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಂಡ್ವಿ. ಈಗ ಇಲ್ಲಿ ಮುಂದುವರೆದ ಭಾಗವಂತ ನಾಲ್ಕನೇ ನಿಯಮ ಅಂದರೆ ಹವಿಸ್ಸು, ಮಂತ್ರ ಮತ್ತು ಪೂರ್ಣಾಹುತಿ. ಸ್ನೇಹಿತರೆ, ಯಾವಾಗಲೂ ಹೋಮಗಳು, ಯಜ್ಞಗಳು, ಯಾಗಗಳು ಆಯಾ ದೇವತೆಗೆ ಸಂಬಂಧಪಟ್ಟ ಹಾಗೆ ವಿಭಿನ್ನವಾಗಿರುತ್ತವೆ ಮತ್ತು ಅದರ ಹೋಮ, ಯಾಗ, ಮಂಡಲ ರಚನೆ ಕೂಡ ವಿಭಿನ್ನವಾಗಿರುತ್ತವೆ. ಸಂಕಲ್ಪಗಳು ಕೂಡ ವಿಭಿನ್ನ ರೂಪದಲ್ಲಿ ಮಂತ್ರರೂಪವನ್ನು ಹೊಂದಿರ್ತವೆ. ಆದ್ದರಿಂದ ಆಯಾ ದೇವತೆಗಳ ವಿಶೇಷ ಮಹತ್ವವನ್ನು ತಿಳಿದುಕೊಂಡು ವಿಶೇಷ ರೂಪದಲ್ಲಿಯೇ ನಾವು ಕಾರ್ಯವನ್ನು ಕೈಗೊಳ್ಳಬೇಕಾಗುತ್ತೆ. ಇಲ್ಲಿ ಇನ್ನೊಂದು ವೈಜ್ಞಾನಿಕ ಕಾರಣವೇನೆಂದರೆ, ದೇಶವು ಸುಭಿಕ್ಷ ಆಗಿರಲು, ಮಳೆ ಬೆಳೆಯೊಂದಿಗೆ ಮತ್ತು ಸಕಲ ನೈಸರ್ಗಿಕ ಸಂಪತ್ತನ್ನು ಸಮತೋಲನದಲ್ಲಿ ಕಾಪಾಡಿಕೊಳ್ಳಲು ಈ ಒಂದು ಯಾಗ, ಯಜ್ಞ, ಹೋಮಗಳು ನಮಗೆ ಸಹಾಯ ಮಾಡುತ್ತವೆ. ಇಲ್ಲಿ ಯಜ್ಞ ಯಾಗಗಳನ್ನು ಮಾಡಲು ಹೋಮಕುಂಡ ಅಥವಾ ಮಂಡಲವನ್ನು ರಚನೆ ಮಾಡ್ತಾಯಿದ್ರು. ಈ ಯಜ್ಞ ಯಾಗಾದಿಗಳಲ್ಲಿ ಅಶ್ವಮೇಧ ಯಾಗ ಅನ್ನುವ ಯಜ್ಞವು ಬಹುಶ್ರೇಷ್ಠವಾದಂಥದ್ದು. ಇಲ್ಲಿ ನಿಮ್ಮ ಮಾಹಿತಿಗಾಗಿ ಈ ಯಾಗ, ಯಜ್ಞ, ಹೋಮ ಮತ್ತು ಅಶ್ವಮೇಧ ಯಾಗಕ್ಕಿಂತ ಬಲಿಷ್ಠವಾದ ಯಜ್ಞ ಅಂದರೆ ಜಪಯಜ್ಞ. ಅಂದರೆ ನಾವು ಮಾಡುವಂತಹ ಜಪ, ತಪ, ನಾಮಸ್ಮರಣೆ. ಆದ್ದರಿಂದ ದಿನನಿತ್ಯದಲ್ಲಿ ಪೂಜಾ ಕೈಂಕರ್ಯಗಳನ್ನು ಗೊಳ್ಳುವುದು ತುಂಬ ಶ್ರೇಯಸ್ಕರ. ಈ ಹೋಮ ಮತ್ತು ಮಂಡಲ ರಚನೆ ಮಾಡಲಿಕ್ಕೆ ಬಲಿಷ್ಠವಾದಂತಹ ಆಯಾ ದೇವರಿಗೆ ಅನುಗುಣವಾಗಿ ಇಲ್ಲಿ ಹೋಮಗಳನ್ನು, ಕುಂಡಗಳನ್ನು ರಚನೆ ಮಾಡ್ತಾಯಿದ್ರು. ಮತ್ತು ಶುಭ ದಿನ, ಶುಭ ವಾರ, ತಿಥಿ, ನಕ್ಷತ್ರಗಳನ್ನು ನೋಡಿಕೊಂಡು ಶುಭವಾದ ಶುಚಿಕರವಾದಂಥ ಸ್ಥಳದಲ್ಲಿ ಇದನ್ನು ಆರಿಸಿಕೊಂಡು ಹೋಮಗಳ ರಚನೆ ಅಥವಾ ಕುಂಡಗಳ, ಮಂಡಲಗಳ ರಚನೆಯನ್ನು ಮಾಡ್ತಾಯಿದ್ರು. 11, 21, 108 ಮತ್ತು 1008 ಈ ರೀತಿಯಾಗಿ ಹೋಮಕುಂಡಗಳನ್ನು ರಚನೆ ಮಾಡಿ ಹೋಮಗಳನ್ನು, ಯಾಗ, ಯಜ್ಞಗಳನ್ನು ಮಾಡ್ತಾಯಿದ್ರು. ಅದಕ್ಕೆ ಎಳ್ಳು, ಭತ್ತದ ಹರಳು, ತುಪ್ಪ ಮತ್ತು ಸಮಿಧ ಅಂದರೆ ವಿಧ ವಿಧವಾದಂಥ ವೃಕ್ಷದ ಕಟ್ಟಿಗೆಗಳನ್ನು ತರುತ್ತಿದ್ದರು. ಅರಳಿ ಮರ, ಅಶ್ವತ್ಥ ಮರ, ಔದುಂಬರ ಮರ ಮತ್ತು ಆಲದ ಮರದ ಕಟ್ಟಿಗೆಗಳು ಇವು ಶುಭ ಸೂಚಕ ಸಮಿಧ ಅಂದರೆ ಕಟ್ಟಿಗೆಗಳಾಗಿದ್ದವು. ವಿಶೇಷವಾಗಿ ಸುರಕ್ಷತಾ ಕ್ರಮವಾಗಿ ಇಲ್ಲಿ ದರ್ಬೆಗಳನ್ನು ಬಳಸ್ತಾ ಇದ್ದರು. ಅದನ್ನು ಮಂಡಲ ರೂಪ ರಚನೆಯಲ್ಲಿ ದರ್ಬೆಗಳನ್ನಿಟ್ಟು ರಾಕ್ಷಸರಿಂದ, ದಾನವರಿಂದ ಈ ಯಜ್ಞ ಯಾಗಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದಂತೆ ನೋಡಿಕೊಳ್ತಾ ಇದ್ದರು. ಆದ್ದರಿಂದ ದೇವದಾನವರಲ್ಲಿ ಈ ಒಂದು ವಿಷಯಕ್ಕಾಗಿ ಕಿತ್ತಾಟಗಳಾಗುತ್ತಿದ್ದವು ಮತ್ತು ಹವಿಸ್ಸನ್ನು ತಾವೇ ಪಡೆದುಕೊಳ್ಳುವ ಹಾಗೆ ದೇವದಾನವರ ಮಧ್ಯೆ ಸದಾಕಾಲ ಒಂದು ವಿರುದ್ಧವಾದಂತಹ ವಾದ ಇರುತ್ತಿತ್ತು. ಈ ಒಂದು ಹವಿಸ್ಸಿನೊಂದಿಗೆ ಬಲಿಷ್ಠವಾಗಿ ಪೂರ್ಣಗೊಳಿಸಲು ಪೂರ್ಣಾಹುತಿಯನ್ನು ನೀಡಲಾಗುತ್ತಿತ್ತು. ಹಿಂದಿನ ಪುರಾಣ ಪುಣ್ಯಗಳ ಪ್ರಕಾರ ಇಲ್ಲಿ ವಿಧ ವಿಧವಾದಂತಹ ಒಂದು ನೈವೇದ್ಯಗಳನ್ನು ಅರ್ಪಿಸಲಾಗುತ್ತಿತ್ತು. ಹಾಗೆ ದೇವರಿಗೆ ಇಷ್ಟವಾದಂತಹ ಉಡುಪುಗಳು, ಬಟ್ಟೆಗಳು ಮತ್ತು ಆತನಿಗೆ ಪ್ರಿಯವಾದಂತಹ ಹಣ್ಣುಗಳು, ಪೂರ್ಣಫಲ ಮತ್ತು ಅನೇಕ ವಿಶಿಷ್ಟವಾದ ಭಕ್ಷ್ಯ ಭೋಜನಗಳನ್ನು ಈ ಒಂದು ಪೂರ್ಣಾಹುತಿಯಲ್ಲಿ ನೀಡಲಾಗುತ್ತಿತ್ತು. ಅದಕ್ಕಿಂತ ಮೊದಲು ದೇವರಿಗೆ ಪ್ರಾಣ ಆಹ್ವಾನ ಮಾಡಿ ಇಲ್ಲಿ ಪ್ರತಿಷ್ಠಾಪಿಸಲಾಗುತ್ತಿತ್ತು. ಮಂತ್ರಗಳ ಉಚ್ಚಾರಣೆ, ಬಲಿಷ್ಠ ಮಂತ್ರವಾದ ಪೂಜೆ ಮತ್ತು ಹವಿಸ್ಸುಗಳ ಸಮರ್ಪಣೆಯಿಂದ ಪೂರ್ಣಾಹುತಿಗಳಿಂದ ಇಲ್ಲಿ ಈ ಹೋಮ, ಯಾಗ, ಯಜ್ಞ ಸಂಪೂರ್ಣಗೊಂಡು ಇಚ್ಛಾಶಕ್ತಿ ಸಂಕಲ್ಪವು ಪೂರೈಸುತ್ತಿತ್ತು. ಇವುಗಳನ್ನು ಹವಿಸಿನ ರೂಪದಲ್ಲಿ ಯಜ್ಞದಲ್ಲಿ ಹಾಕುವವರೆಗೆ ಪುಣ್ಯವು ದೊರಕುವುದು ಸಂಶಯವಿರಲಿಲ್ಲ. ಈ ಒಂದು ಯಾಗ, ಯಜ್ಞ, ಹೋಮಗಳಿಂದ ದೇವರಿಗೆ ನೀಡುವಂತಹ ನೈವೇದ್ಯ ರೂಪದಲ್ಲಿ ಆತನ ಹಸಿವು ಈಡೇರಿಸಲಾಗುತ್ತಿತ್ತೆಂದು ವಾಡಿಕೆ ಇದೆ. ಅದಲ್ಲದೆ ದೇವರು ಕೊಡುವಂತಹ ಪ್ರಸಾದ ರೂಪದಲ್ಲಿ ಇಚ್ಛಾಶಕ್ತಿಯು ಅಂದರೆ ಸಂಕಲ್ಪವು ಪೂರ್ಣಗೊಂಡು ತಾವು ಕೈಗೊಂಡಂತಹ ಕಾರ್ಯರೂಪವು ಯಶಸ್ವಿಗೊಳ್ಳುತ್ತಿತ್ತು ಮತ್ತು ರಾಜ ಮಹಾರಾಜರಿಗೆ ದಿಗ್ವಿಜಯ ಸಾಧಿಸಲು ಇಲ್ಲಿ ಸಹಾಯವಾಗುತ್ತಿತ್ತು. ಆದ್ದರಿಂದಲೇ ನಮ್ಮ ಹಿಂದಿನ ಕಾಲದಲ್ಲಿ ಪೌರಾಣಿಕ ಕಥೆಗಳಲ್ಲಿ ಹೇಳಿದ ಹಾಗೆ ಋಷಿಮುನಿಗಳು ಯಜ್ಞ, ಯಾಗ, ಹೋಮ, ಹವನ ಈ ರೀತಿಯಾದ ಜಪತಪಗಳಲ್ಲಿ ಸಮಯವನ್ನು ಕಳೆದು ಮತ್ತು ಅದರಿಂದ ಪೂರ್ಣ ಲಾಭವನ್ನು ಪಡೆದು ಇಲ್ಲಿ ಪ್ರಕೃತಿ ಮಾತೆಯೊಂದಿಗೆ ಒಂದು ಒಳ್ಳೆಯ ಕಾರ್ಯರೂಪಕ್ಕೆ ಸಹಾಯ ಮಾಡುತ್ತಿದ್ದರು. ಇಲ್ಲಿ ಮಂತ್ರ ಉಚ್ಚಾರಣೆ, ಪೂಜೆ, ಒಳ್ಳೆಯ ಕಾರ್ಯದ ಪೂರ್ಣ ರೂಪದಿಂದ ಯಶಸ್ಸುಗೊಳ್ಳುವುದರಿಂದ ಪ್ರಜೆಗಳಿಗೆ ಕೂಡ ಮತ್ತು ಪ್ರಕೃತಿಗೆ ಕೂಡ ಲಾಭ ಆಗುತ್ತಿತ್ತು. ಆದ್ದರಿಂದಲೇ ಇಲ್ಲಿ ಪೌರಾಣಿಕ ಕಾಲದಿಂದಲೂ ಯಜ್ಞ, ಯಾಗ, ಹೋಮ, ಹವನಗಳಿಗೆ ಮಹತ್ವ ರೂಪವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಒಳ್ಳೆಯ ಸಂಕಲ್ಪವನ್ನು ಗುರುಮುಖೇನ ಅಥವಾ ಗುರು ಮೂಲಕ ಕಲಿತುಕೊಂಡು ನಾವು ಆಚರಿಸುವುದು ಒಂದು ಒಳ್ಳೆಯ ಕಾರ್ಯಸಿದ್ಧಿಯಾಗಿದೆ. ಅದನ್ನು ಕಾಪಾಡಿಕೊಂಡು ಮತ್ತು ಯಶಸ್ವಿ ರೂಪವಾಗಿ ನಡೆಸಿಕೊಂಡು ಹೋಗುವುದೇ ನಮ್ಮ ನಿಮ್ಮೆಲ್ಲರ ಹೊಣೆ. ನಿಮಗೇನಾದರೂ ಹೆಚ್ಚಿಗೆ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಆದ್ದರಿಂದ ಇಂಥ ಒಂದು ಹೆಮ್ಮೆ ನಮ್ಮ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಇದೇ ರೀತಿಯಾದಂಥ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನೀವು ನಿಮ್ಮ ಆರೋಗ್ಯನ ಕಾಯ್ದುಕೊಳ್ಳಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.